ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಹಲೋ.
ಒಂದು ಸ್ವರಾಜ್ ಟ್ರ್ಯಾಕ್ಟರ್ ಕಳ್ಸಿದ್ರಲ್ಲ?
ಹಾ ಸರ್, ನಾವೇ ಕಳಿಸಿದವ್ರೆ.
ಎಷ್ಟು ಮಾಡಲ್ ಗಾಡಿ?
ಹಾ ಸರ್.
ಮಾಡಲ್ ಎಷ್ಟು ಗಾಡಿ?
ಮಾಡಲ್ಲ ಸರ್, 17 ಮಾಡಲ್ಲ ಸರ್.
ಓನರ್ ಎಷ್ಟಾಗಿದ್ದಾರೆ?
Owner sir, second owner.
Insurance documents ಎಲ್ಲ ರನ್ನಿಂಗ್ ಇದೆಯಾ?
ಹಾ, ರನ್ನಿಂಗ್ ಎಲ್ಲ ಸರ್, ಎಲ್ಲ ಒಟ್ಟು ರನ್ನಿಂಗ್ ಇದೆ. ಇನ್ನ ಇನ್ಸೂರೆನ್ಸ್ ಇನ್ನ ಒಂದ್ ವರ್ಷ ಐತಿ ಸರ್. ಪಾಸಿಂಗು ಒಂದ್ ವರ್ಷ ಐತಿ.
ಇದು ಗಾಡಿ ಮೇಲೆ ಲೋನ್ ಏನಾರು ಆಯ್ತಾ?
ಲೋನ್ ಐತಿ ಸರ್.
ಎಷ್ಟಾಯ್ತು ಲೋನು?
ಇದ್ರ ಮೇಲೆ ಲೋನ್ ಸರ್ 3.5 ಐತಿ.
ಕ್ಲಿಯರ್ ಮಾಡ್ಕೊಡ್ತೀರಾ?
ಕ್ಲಿಯರ್ ಅಂದ್ರೆ ಕ್ಲಿಯರ್ ಸರ್, ಇಲ್ಲ ಅಂದ್ರೆ ರೈತರ ಪರವಾಗಿ ಅಂದ್ರೆ ಅವ್ರು ಕಂಟಿನ್ಯೂ ಕಟ್ಟೋದ್ ಹೋದ್ರೆ ಕಂಟಿನ್ಯೂ ಸರ್.
ಹೌದಾ? ಎಷ್ಟು ಬರ್ತದೆ EMI ಇದು? ತಿಂಗಳಿಗೆ, 6 ತಿಂಗಳಿಗೆ?
6 ತಿಂಗಳು ಸರ್.
6 ತಿಂಗಳಿಗೆ ಎಷ್ಟು ಬರ್ತದೆ?
67,000 ಸರ್.
6 ತಿಂಗಳಿಗೆ 67,000 ಬರ್ತದಾ?
ಹಾ ಸರ್.
ಎಷ್ಟು HP engine ಇದು?
ಹಾ ಸರ್.
ಎಷ್ಟು HP engine ಇದು?
48 ಸರ್.
48 HPನಾ?
ಹಾ ಸರ್.
ಇಂಜಿನ್ ಒಂದೇನ ಕೊಡ್ತಾ ಇರೋದು?
ಹಾ, ಇಂಜನ್ ಒಂದೇ ಸರ್.
ಟೈರ್ಗಳೆಲ್ಲ ಚೆನ್ನಾಗಿದಾವ?
ಹಾ, ಟೈರ್ ಒಂದು 20% ಇರೋ ಸರ್. ಇನ್ನೂ ಸೀಲ್ ಟೈರ್ ಸರ್, ಇನ್ನೂ ರಿಮೌಂಟ್ ಮಾಡ್ಸಿಲ್ಲ. ಅವೇ ಟೈರ್ ಸರ್.
ಓಕೆ. ಇದು ಇಂಜಿನ್ ಒಂದೇನ ಕೊಡ್ತಾ ಇರೋದು?
ಹಾ ಸರ್, ಇಂಜಿನ್ ಒಂದೇ, ಟಪ್ಪ ಎಂಪ್ಲಿದ್ ಐತಿ. ಸಿಂಗಲ್ ಎಂಪ್ಲಿಫೈಯರ್ ಐತಿ, ಬಂಪರ್ ಟಪ್ಪ ಎಲ್ಲ, ಇಂಜನ್ ಒಂದೇ ಸರ್.
ಇಂಜಿನ್ ಒಂದೇನ ಕೊಡ್ತಾ ಇರೋದು?
ಹಾ ಸರ್.
ಓಕೆ ಓಕೆ ಗಂಟೆಗೆ ಎಷ್ಟು ಲೀಟರ್ ತಗೊಳ್ತೆ ಡೀಸೆಲ್ ಇದು?
ನೇಗಿಲ್ ಆದ್ರ ಸರ್ ಒಂದ್ ಗಂಟೆಗೆ 3 ಲೀಟರ್ ತಗೋತೈತಿ. ಇವು ಉಳ್ಕಿವು ಪ್ಲೇಟ್ ಅದ ಅಂತಂದ್ರ ಸರ್ ಒಂದ್ ಅಡಿ ಮನಿ ಓನರ್ ನಡ್ಸಕತ್ತಿದ್ರ ಒಂದ್ ಅಡಿ ತಗೋತೈತಿ. ಡ್ರೈವರ್ ಇದ್ರ ಮತ್ತೆ ಅದಕ್ಕೂ 3 ತಗೋತೈತಿ ಸರ್.
ಹೌದಾ?
ಆ ಓನರ್ ಇದ್ರೆ ಕಡಿಮೆ ತಗೋತೈತಿ. ಇಲ್ಲಿ ಡ್ರೈವರ್ಗಳು ಹಚ್ತಾರ ಸರ್, ಅವರು ಜರ 3 ತಗೋತೈತಿ ಸರ್.
ಓಕೆ, ಎಲ್ಲಿ ಗಾಡಿ ಇದು?
ಗಂಟೆಗ್ 3. ಹಾ ಸರ್.
ಗಾಡಿಯಲ್ಲಿ ಲೊಕೇಶನ್ ಇರೋದು?
ಲೊಕೇಶನ್ ಸರ್, ಗುಲ್ಬರ್ಗ ಜಿಲ್ಲಾ, ಗೊಬ್ಬರ್ ಬಿ ಅಂತ.
ಗೊಬ್ಬರ್ಗಿ ಅಂದ್ರ?
ಹಾ, ಗೊಬ್ಬರ್ ಬಿ.
ಗೊಬ್ಬರ್ ಬಿ.
ಹಾ, ಗುಲ್ಬರ್ಗ ಜಿಲ್ಲಾ.
ಎಷ್ಟು ಹೇಳ್ತೀರಾ ಇದು ಗಾಡಿಗೆ ರೇಟು?
ಇದು ಸರ್ ಗಾಡಿ ರೇಟು 3.80 ಸರ್.
3,80,000 ಹೇಳ್ತಿದ್ದೀರಾ?
ನಿಮ್ ಚಾನಲ್ ಕಡೆ ಬಂದ್ರೆ ಒಂದ್ ಏನೋ ಒಂದು 3.5 ಅಂತ ಅಲ್ಲ, ಲಾಸ್ಟ್ ಕೊಡ್ಬೋದು ಸರ್.
ನಮ್ಮ ಕಡೆ ಬಂದ್ರೆ 3.5ಕ್ಕೆ ಫೈನಲ್ ಮಾಡ್ತೀರಾ?
ಹಾ ಸರ್, ಯಾಕಂದ್ರೆ ಶೋರೂಮ್ ಇದೆ ಸರ್, ಇನ್ನೂ ಪಾನ ಹಾಕೋದು ಸರ್, ಶೋರೂಮ್ ಗ್ಯಾರಂಟಿ.
ಹೌದಾ?
ಹಾ ಸರ್.
ಮಾಡಲ್ ಎಷ್ಟು ಅಂದ್ರೆ ಗಾಡಿ?
17 ಮಾಡಲ್ ಸರ್.
17, 3,80,000ನಾ?
ಹಾ ಸರ್.
ಓಕೆ ಓಕೆ, ಅಪ್ಡೇಟ್ ಮಾಡ್ತೀವಿ ಗಾಡಿನ.
ಹಾ ಸರ್.
ನಮ್ಮ ಕಡೆಯಿಂದ ಬಂದರೆ ಸ್ವಲ್ಪ ಹೆಚ್ಚು ಕಮ್ಮಿ ಮಾಡಿ ಗಾಡಿ ಕೊಡಿ.
Okay sir.